ಗಂಡು ಮಕ್ಕಳ ಒಂದು ಫೇಸ್ ಕೇರ್, ಮುಖದ ಒಂದು ಕಾಂತಿಯನ್ನ, ಮುಖ್ಯವಾಗಿ ಗಂಡ್ಮಕ್ಕಳಲ್ಲಿ ಮುಖದಲ್ಲಿ ಕಾಂತಿ, ಓಜಸ್ಸು, ತೇಜಸ್ಸು ಇದು ಬರಬೇಕು ಅಂತ ಹೇಳಿದ್ರೆ ಪುರುಷಾರ್ಥವೇ ಅದಕ್ಕೆ ಮೂಲ ಶಕ್ತಿ. ಇನ್ನು ಸೌಂದರ್ಯದ ಒಂದು ವಿಚಾರಕ್ಕೆ ಬಂದಾಗ ಕಾಂತಿಯ ಜೊತೆಗೆ ತುಂಬಾ ಸೌಂದರ್ಯಮಯವಾಗಿ ಸುಂದರಮಯವಾಗಿ ಕಾಣಬೇಕು ಅಂತ ಹೆಣ್ಮಕ್ಳು ಅವರು ಸೌಂದರ್ಯ ಪ್ರಿಯರು, ಮುಖದ ಕಾಂತಿಗೆ ಒಂದು ಬ್ಯೂಟಿಗೆ ಬಹಳ ಒತ್ತು ಕೊಟ್ಟು ಕೆಲವೊಂದಿಷ್ಟು ಏನೋ ಫೇಸ್ ಪ್ಯಾಕು ಅದು ಇದೆಲ್ಲ ಮಾಡ್ಕೊಳ್ತಿರ್ತಾರೆ. ಗಂಡು ಹುಡುಗರಿಗೆ ಅದರ ಬಗ್ಗೆ ಅರಿವಿರೋದಿಲ್ಲ, ಆದ್ರೆ ಕೆಲವು ಜನರಿಗೆ ಮಾತ್ರ ಆ ಸೌಂದರ್ಯದ ಕಾಳಜಿ ಇರ್ತದೆ. ಬಾಹ್ಯ ಸೌಂದರ್ಯದ ಜೊತೆಗೆ ಆಂತರಿಕ ಸೌಂದರ್ಯನೂ ಕೂಡ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು Vaidyashree Chennabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮೂರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಗಂಡು ಮಕ್ಕಳ ಒಂದು ಫೇಸ್ ಕೇರ್, ಮುಖದ ಒಂದು ಕಾಂತಿಯನ್ನ, ಗಂಡು ಮಕ್ಕಳಲ್ಲಿ ಮುಖದ ಒಂದು ಸೌಂದರ್ಯವನ್ನ ಹೆಚ್ಚಿಸ್ತಕ್ಕಂಥ ಕೆಲವೊಂದಿಷ್ಟು manemadduಗಳನ್ನು ನೋಡೋಣ. ಮುಖ್ಯವಾಗಿ ಗಂಡು ಮಕ್ಕಳಲ್ಲಿ ಮುಖದಲ್ಲಿ ಆ ಕಾಂತಿ, ಓಜಸ್ಸು, ತೇಜಸ್ಸು ಇದು ಬರಬೇಕು ಅಂತ ಹೇಳಿದ್ರೆ ಪುರುಷಾರ್ಥವೇ ಅದಕ್ಕೆ ಮೂಲ ಶಕ್ತಿ ಅಂತ ನಾವು ಪ್ರಪ್ರಥಮವಾಗಿ ಆಧ್ಯಾತ್ಮಿಕ ಸಂದೇಶವನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಪುರುಷಾರ್ಥ ಮಾಡ್ಬೇಕು. ಒಬ್ಬ ಮನುಷ್ಯ ಕಾಯಕನಿಷ್ಠನಾಗಿದ್ರೆ ಅವನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಸಹಜವಾಗಿನೇ ಸರಿಯಾದ ರೀತಿಯಲ್ಲಿ ಹಾರ್ಮೋನುಗಳ ವ್ಯವಸ್ಥೆಯಲ್ಲಿ, ಸಂಚಾರ, ರಕ್ತ ಸಂಚಾರದ ವ್ಯವಸ್ಥೆಯಲ್ಲಿ ಚೆನ್ನಾಗಿರ್ತಕ್ಕಂಥ ಸುವ್ಯವಸ್ಥಿತವಾಗಿರ್ತಕ್ಕಂಥ ಆರೋಗ್ಯ ಒಳಗಡೆ ಗಟ್ಟಿಯಾಗಿರ್ತದೆ. ಅಂತ ಸಂದರ್ಭದಲ್ಲಿ ಅವರ ಮುಖದಲ್ಲಿ ಕಾಂತಿ ಇದ್ದೇ ಇರ್ತದೆ. ಇನ್ನು ಸೌಂದರ್ಯದ ಒಂದು ವಿಚಾರಕ್ಕೆ ಬಂದಾಗ ಕಾಂತಿಯ ಜೊತೆಗೆ ತುಂಬಾ ಸೌಂದರ್ಯಮಯವಾಗಿ ಸುಂದರಮಯವಾಗಿ ಕಾಣಬೇಕು ಅಂತ ಗಂಡ್ಮಕ್ಳಲ್ಲಿ ಒಂದು ಆಸೆ ಇರ್ತದೆ. ಅದಕ್ಕೆ ತಮಗಾಗಿ ಈ ಎಪಿಸೋಡ್. ಹೆಣ್ಮಕ್ಳು ಅವರು ಸೌಂದರ್ಯ ಪ್ರಿಯರು, ಅವರು ಬಹಳ ತಮ್ಮ ಒಂದು ಮುಖದ ಕಾಂತಿಗೆ, ಒಂದು ಬ್ಯೂಟಿಗೆ ಬಹಳ ಒತ್ತು ಕೊಟ್ಟು ಕೆಲವೊಂದಿಷ್ಟು ಏನೋ ಫೇಸ್ ಪ್ಯಾಕು ಅದು ಇದೆಲ್ಲ ಮಾಡ್ಕೊಳ್ತಿರ್ತಾರೆ. ಆದ್ರೆ ಗಂಡು ಹುಡುಗರಿಗೆ ಅದರ ಬಗ್ಗೆ ಅರಿವಿರೋದಿಲ್ಲ. ಆದ್ರೆ ಕೆಲವು ಜನರಿಗೆ ಮಾತ್ರ ಆ ಸೌಂದರ್ಯದ ಕಾಳಜಿ ಇರ್ತದೆ. ಎಲ್ಲರೂ ಚೆನ್ನಾಗಿ ಕಾಣಿಸ್ಬೇಕು. ಆ ಬಾಹ್ಯ ಸೌಂದರ್ಯದ ಜೊತೆಗೆ ಆಂತರಿಕ ಸೌಂದರ್ಯನೂ ಕೂಡ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ಈ ಒಂದು ಮುಖದ ಕಾಂತಿಗೆ ಗಂಡು ಮಕ್ಕಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಕೆಲವೊಂದಿಷ್ಟು ಫೇಸ್ ಪ್ಯಾಕ್ ಅನ್ನ ನಾನು ಹೇಳ್ಕೊಡ್ತಾ ಇದ್ದೇನೆ. ಅದೇನಂದ್ರೆ, ಮೊದಲನೇದು aloe vera face pack. Aloe vera gel ಅನ್ನ ತೆಗೆದುಕೊಳ್ಳಿ. ಆ ಅಲೋವೆರಾ ಜೆಲ್ ನಲ್ಲಿ ನೀವೇನ್ ಮಿಕ್ಸ್ ಮಾಡ್ಬೇಕು ಅಂತ ಹೇಳಿದ್ರೆ ಕರಿಬೇವಿನ ಎಲೆಯ ಪೇಸ್ಟ್ ಎಷ್ಟು ಅಂತ ಹೇಳಿದ್ರೆ ಒಂದು ನೂರು ಗ್ರಾಮ್ನಷ್ಟು ಅಲೋವೆರಾದ ಪೇಸ್ಟ್ ಇದ್ರೆ ಅದರಲ್ಲಿ ಒಂದು ಹತ್ತು ಗ್ರಾಮ್ನಷ್ಟು ಕರಿಬೇವಿನ ಎಲೆಯ ಪೇಸ್ಟ್. ಯಾಕಂದ್ರೆ ಇದು the best anti accident, ಆಮೇಲೆ ಇದು the best cleansing agent ಅಂತ ಕರೀಬೋದು ಕರಿಬೇವು. ಅದೇನ್ ಮಾಡುತ್ತೆ, ಒಳಗಿರ್ತಕ್ಕಂಥ ಒಂದು ಟಾಕ್ಸಿಸಿಟಿಯನ್ನ, ಚರ್ಮದ ರಂಧ್ರಗಳಲ್ಲಿರ್ತಕ್ಕಂಥ ಟಾಕ್ಸಿಸಿಟಿ ಬೇಗ ತೆಗೀತದೆ. ಅಲೋವೆರಾ ಅಂತ ಹೇಳಿದ್ರೆ it is a best beauty product ಅಂತ ನಾವು ಹೇಳ್ಬೋದು. ಹಾಗೆ ಅದನ್ನ ಹಾಕಿ ಅದರ ಜೊತೆಯಲ್ಲಿ ಏನ್ ಹಾಕ್ಬೇಕು ಅಂತ ಹೇಳಿದ್ರೆ ಒಂದು ಐವತ್ತು ಗ್ರಾಮ್ನಷ್ಟು ಮುಲ್ತಾನಿ ಮಿಟ್ಟಿ ಅನ್ನೋದ್ರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಐವತ್ತು ಗ್ರಾಮ್. ಮತ್ತೊಂದು ಏನು ಅಂತ ಹೇಳಿದ್ರೆ ಐವತ್ತು ಗ್ರಾಮ್ನಷ್ಟು ಅದರಲ್ಲಿ ಈ ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ಳಿ. ಹಾಗೆ ಇವಿಷ್ಟೆಲ್ಲ ಸೇರಿಸ್ಕೊಳ್ಬೇಕು. ಇದಾದ್ಮೇಲೆ ಒಂದು ಆ ಅರ್ಧ ಅಥವಾ ಒಂದು ನಿಂಬೆ ಹಣ್ಣಿನ ರಸವನ್ನ ಅದಕ್ಕೆ ಸೇರಿಸ್ಕೋಬೇಕು. ಇವಿಷ್ಟೆಲ್ಲ ಹಾಕಿ ಅದನ್ನ ಚೆನ್ನಾಗಿ ರುಬ್ಕೊಳ್ಬೇಕು ಮಿಕ್ಸಿಯಲ್ಲಿ, ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಆ ಪೇಸ್ಟ್ ಅನ್ನ ಮುಖಕ್ಕೆ ಲೇಪಿಸ್ಬೇಕು. ಲೇಪಿಸಿ ಮೊದಲು ಏನ್ ಮಾಡ್ಬೇಕು, ಅದನ್ನ ಮಸಾಜ್ ಮಾಡ್ಕೊಳ್ಬೇಕು. ಅದನ್ನ ತಗೊಂಡು ತಗೊಂಡು ಮಸಾಜ್ ಮಾಡ್ಕೊಳ್ಳೋದು, ಕಣ್ಣಿನ ಒಳಗಡೆ ಹೋಗದಂಗೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಒಂದು ಹದಿನೈದು ಇಪ್ಪತ್ತು ನಿಮಿಷ, ಒಂದ್ ಅರ್ಧ ಗಂಟೆವರೆಗೂ ಅದನ್ನ ಮಸಾಜ್ ಮಾಡ್ಕೊಂಡು ಆಮೇಲೆ ದಪ್ಪ ಅದನ್ನ ಪಟ್ ತರ ಲೇಪನ ಮಾಡ್ಕೊಳ್ಬೇಕು. ಮಾಡ್ಕೊಂಡು ಮುಖಕ್ಕೆ ಎಲ್ಲವೂ ಇಲ್ಲಿ ಕುತ್ತಿಗೆವರೆಗೂ ಮಾಡ್ಕೊಳ್ಳೋದು. ಆಮೇಲೆ ಒನ್ ಅವರ್ ಬಿಡ್ಬೇಕು. ಅದನ್ನ ಬಿಟ್ಟು ಆಮೇಲೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಚೆನ್ನಾಗಿ ತಣ್ಣೀರಿನಿಂದ ಮುಖ ತೊಳಿಬೇಕು. ತಣ್ಣೀರಿನಿಂದ ಇದಿಷ್ಟು ಮಾಡಿದ್ರೆ ಆ ಒಂದ್ ತಾಸಲ್ಲಿ ಆ ಒಂಥರ ವಜ್ರದ ತರ ಗೋಲ್ಡನ್ ಶೈನಿಂಗ್ ಬರ್ತದೆ ನಿಮ್ ಫೇಸ್ಗೆ. ಇದು ನ್ಯಾಚುರಲ್ ಫೇಸ್ ಪ್ಯಾಕ್ ಒಂದೇದು. ಗಂಡು ಮಕ್ಕಳಿಗೆ ವಿಶೇಷವಾಗಿ ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಕಾಂತಿಯನ್ನ ವೃದ್ಧಿಸುತ್ತೆ. ಯಾಕಂದ್ರೆ ಹಾರ್ಮೋನ್ಸ್ಗಳ ಒಂದು ಆ ಅಂಶಗಳಲ್ಲಿ ಗಂಡು ಮಕ್ಕಳಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಹಾರ್ಮೋನ್ಸ್ಗಳು, ಮುಖ್ಯವಾಗಿ ಇಲ್ಲಿ ಆ ಟೆಸ್ಟೋಸ್ಟಿರಾನ್ ಅಂತಕ್ಕಂಥದ್ದು ಗಂಡು ಮಕ್ಕಳಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು. ಹಾಗಾಗಿ ಹೆಣ್ಮಕ್ಳಲ್ಲಿರ್ತಕ್ಕಂಥ ಹಾರ್ಮೋನ್ಸ್ಗಳಿಗೆ ಗಂಡು ಮಕ್ಕಳಲ್ಲಿರ್ತಕ್ಕಂಥ ಹಾರ್ಮೋನ್ಸ್ಗಳ ವ್ಯತ್ಯಾಸದಿಂದ ಗಂಡು ಮಕ್ಕಳ ಚರ್ಮ ಒಂದ್ ಸ್ವಲ್ಪ ರಫ್ ಇರ್ತದೆ. ಅದಕ್ಕೆ ಅದನ್ನ ಆ, ಮೃದುಗೊಳಿಸ್ತಕ್ಕಂಥ, ಹದಗೊಳಿಸ್ತಕ್ಕಂಥ, ಅದರಲ್ಲಿ ಶೈನಿಂಗ್ ಅನ್ನ ಉಂಟು ಮಾಡ್ತಕ್ಕಂಥ ಮನೆ ಮದ್ದುಗಳನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಇನ್ನು ಎರಡನೇದ್ದು ಏನಂತ ಹೇಳಿದ್ರೆ ನೂರು ಗ್ರಾಮ್ನಷ್ಟು ಕಡಲೆ ಹಿಟ್ಟು ತೆಗೆದುಕೊಳ್ಳಿ, ಪ್ಯೂರ್ ಕಡಲೆ ಹಿಟ್ಟು. ಆಮೇಲೆ ಅದರಲ್ಲಿ ಪೇಸ್ಟ್ ಆಗ್ಲಿಕ್ಕೆ ಬೇಕಾದಷ್ಟು ಹಾಲಿನ ಕೆನೆಯನ್ನ ತೆಗೆದುಕೊಳ್ಳಿ. ಅದು ನೂರು ಗ್ರಾಮ್ ಕಡಲೆ ಹಿಟ್ಟನ್ನ ಪೇಸ್ಟ್ ಮಾಡ್ಬೇಕು. ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿಕ್ಕೆ ಎಷ್ಟು ಹದವಾಗಿ ಬೇಕಾಗುತ್ತೆ ಅಷ್ಟು ಆ ಹಾಲಿನ ಕೆನೆ ಅಥವಾ ಮೊಸರಿನ ಮೇಲಿರ್ತಕ್ಕಂಥ ಕೆನೆಯನ್ನ ಸೇರಿಸ್ಕೊಳ್ಳಿ. ಅದನ್ನ ಚೆನ್ನಾಗಿ ಪೇಸ್ಟ್ ತಯಾರಿಸ್ಕೊಳ್ಳಿ, ಆಯ್ತಲ್ಲ. ಆ ಪೇಸ್ಟ್ ಅನ್ನ ಮುಖಕ್ಕೆ ಅದೇ ರೀತಿ ಮಸಾಜ್ ಮಾಡ್ಕೊಂಡು ಲೇಪನ ಹಾಕೊಂಡು ಒನ್ ಅವರ್ ನಂತರ ಮುಖ ತೊಳೆಯೋದ್ರಿಂದನೂ ಕೂಡ ಮುಖದ ಕಾಂತಿ ವೃದ್ಧಿ ಆಗುತ್ತೆ. ಇನ್ನು ಮೂರನೇ ಫೇಸ್ ಪ್ಯಾಕ್ ಏನಂದ್ರೆ ಶ್ರೀಗಂಧ.
ಶ್ರೀಗಂಧವನ್ನ ನುಣ್ಣಗೆ ಅದನ್ನ ಏನಂದ್ರೆ ಕೊರಡನ್ನ, ಆ ಶ್ರೀಗಂಧದ ಕಟ್ಟಿಗೆಯನ್ನ ಕೊರಡಿನಲ್ಲಿ ತಿಕ್ಕಿದ್ರೆ ಅದು ಪೇಸ್ಟ್ ಆಗುತ್ತೆ. ಆ ಒಂದು ತೇದಿರ್ತಕ್ಕಂಥ ಶ್ರೀಗಂಧ ಎಷ್ಟು ಇರಬೇಕು ಅಂತ ಹೇಳಿದ್ರೆ ನಮಗೆ ಫೇಸಿಗೆ ಎಷ್ಟು ಸಾಕಾಗಬೇಕು ಅಷ್ಟು ನಾವು ಅದನ್ನ ರೆಡಿ ಮಾಡ್ಕೊಳ್ಬೇಕು. ಕೆಲವರಿಗೆ ನಾಲ್ಕರಿಂದ ಆರು ಚಮಚ ಸಾಕಾಗುತ್ತೆ ಅಷ್ಟು ಅದರ ಪೇಸ್ಟ್, ಶ್ರೀಗಂಧದ ಪೇಸ್ಟು ತೆಗೆದುಕೊಳ್ಳಿ. ಅದರ ಜೊತೆಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಆ ಅದರ ಸಮ ಪ್ರಮಾಣದಲ್ಲಿ ನೀವು ಏನ್ ಮಾಡ್ಬೇಕು, ಕಡಲೆ ಹಿಟ್ಟನ್ನ ಬೆರೆಸ್ಬೇಕು ಶ್ರೀಗಂಧದ ಜೊತೆಗೆ. ಆಮೇಲೆ ಅಷ್ಟೇ ಸಮ ಪ್ರಮಾಣದಲ್ಲಿ ಕಡಲೆ ಹಿಟ್ಟನ್ನು ಬೆರೆಸ್ಬೇಕು. ಇದೆಲ್ಲ ಮೂರು ಸೇರಿಸಿದಾಗ ಅದು ಗಟ್ಟಿ ಆಗತ್ತೆ. ಅದನ್ನ ಮತ್ತೀಗ ತೆಳು ಮಾಡ್ಬೇಕಲ್ಲ, ತೆಳು ಮಾಡ್ಲಿಕ್ಕೋಸ್ಕರ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಎಳೆನೀರನ್ನ ಅದರಲ್ಲಿ ಹಾಕಿ ಸ್ವಲ್ಪ ಪೇಸ್ಟ್ ಪೇಸ್ಟ್ ಲೆಕ್ಕದಲ್ಲಿ ಪೇಸ್ಟ್ ಆ ಒಂದು ವ್ಯವಸ್ಥೆಗೆ ಅದು ಕನ್ಸಿಸ್ಟೆನ್ಸಿಗೆ ಬರ್ಬೇಕು. ಅಷ್ಟು ಅದನ್ನ ಕಲಸ್ಕೊಳ್ಳಿಕ್ಕೆ ಎಳ್ನೀರನ್ನ ಬಳಸ್ಬೇಕು. ಬಳಸಿ ಅದನ್ನ ಪೇಸ್ಟ್ ತರ ತಯಾರಿಸ್ಕೊಂಡು ಅದರಿಂದನೂ ಕೂಡ ಮುಖಕ್ಕೆ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಅದನ್ನ ಲೇಪನ ತರ ಹಾಕೊಂಡು ಒಂದ್ ತಾಸಿನ ನಂತರ ನೀವು ತಣ್ಣೀರಿನಿಂದ ಅಥವಾ ಎಳನೀರಿನಿಂದನೇ ಮುಖ ತೊಳೆಯೋದ್ರಿಂದ ತುಂಬಾ glow ಬರ್ತದೆ ಫೇಸ್ಗೆ ಅದ್ಭುತವಾಗಿ. ಈ ಲೇಪನವನ್ನ, ಈ ಒಂದು ಫೇಸ್ ಪ್ಯಾಕ್ಗಳನ್ನ ತಾವು ವಾರಕ್ಕೆ ಎರಡು ಬಾರಿ ಮಾಡ್ಕೊಳ್ಳಿ. ಒಂದು ಮೂರ್ನಾಲ್ಕು ತಿಂಗಳು ಮಾಡ್ಕೊಳ್ಳೋಷ್ಟರಲ್ಲಿ ನಿಮ್ಮ ಮುಖದ ಕಾಂತಿ ವೃದ್ಧಿಯಾಗುತ್ತೆ. ಮುಖದ ಮೇಲಿರುವ ಮೊಡವೆಗಳು, ಕಪ್ಪು ಕಲೆಗಳು, ರಿಂಕಲ್ಸ್ ಇವೆಲ್ಲವೂ ಕೂಡ ದೂರ ಆಗ್ತವೆ. The best men's face care ಅಂತ ನಾವು ಇದನ್ನ ಕರಿಬಹುದು. ಇದನ್ನ ಮಾಡ್ಕೊಳ್ಳೋದ್ರ ಮೂಲಕ ತಮ್ಮ ಮುಖದ ಕಾಂತಿಯನ್ನು ವೃದ್ಧಿಸ್ಕೊಳ್ಬೋದು ಅಂತಕ್ಕಂಥ ಮಾತನ್ನ ಹೇಳ್ತಾ, ಆದ್ಮೇಲೆ ಈ ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಣವಾಗದ ಕಠಿಣ ಕಾಯಿಲೆಗಳನ್ನ ಯೋಗ ಮತ್ತು ಆಯುರ್ವೇದದ ಚಿಕಿತ್ಸೆ ಮತ್ತು ಔಷಧಿ ಉಪಚಾರಗಳಿಂದ ಸರಿಪಡಿಸ್ಕೊಳ್ಬಹುದು. ಸರಿಪಡಿಸ್ತೇನೆ ಅಂತಕ್ಕಂಥದ್ನ ಹೇಳ್ತಲ್ಲ, ತಾವು ಸರಿಪಡಿಸ್ಕೊಳ್ಬಹುದು ಅಂತ ಹೇಳ್ತಾ ಇದ್ದೇನೆ. ಅಂದ್ರೆ ಔಷಧಿ ಯೋಗದ ಜೊತೆಗೆ ಆಹಾರ ಪದ್ಧತಿ, ಜೀವನ ಪದ್ಧತಿಯನ್ನ ಕೂಡ ಬದಲಾಯಿಸ್ಕೊಳ್ಳೋದು ಬಹಳ ಮುಖ್ಯ. ನಮ್ಮ ಆಶ್ರಮದಲ್ಲಿ ಉತ್ತಮ ಆರೋಗ್ಯಕ್ಕಾಗಿ, ನೂರಾರು ವರ್ಷ ಆರೋಗ್ಯವಾಗಿ ಚೆನ್ನಾಗಿ ಬದುಕಲಿಕ್ಕಾಗಿ ಆಹಾರ ಪದ್ಧತಿ, ಜೀವನ ಪದ್ಧತಿ, ಯೋಗ ಇವುಗಳ ಒಂದು ತರಬೇತಿಯನ್ನ ಕೊಡ್ತಾ ಇರ್ತೇವೆ. ಪ್ರತಿ ತಿಂಗಳು ಐದು ದಿವಸದ ಶಿಬಿರ ಇರ್ತದೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.